ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಹಿಂದೂ ಧರ್ಮದಲ್ಲಿ ವಿಶೇಷವಾಗಿ ಎಷ್ಟೋ ಆಚಾರಗಳು, ಸಂಸ್ಕೃತಿ ಸಂಪ್ರದಾಯಗಳನ್ನು ಅನುಸರಿಸುತ್ತಾ ಇರುತ್ತಾರೆ. ಆ ಆಚಾರಗಳನ್ನು ಅನುಸರಿಸುವ ಹಿಂದೆ ಎಷ್ಟೋ ಕಾರಣಗಳು ಅನ್ನೋವು ಕೂಡ ಇರುತ್ತದೆ. ಪ್ರತಿಯೊಂದು ಮನೆಯಲ್ಲೂ ಕೂಡ ಬೆಳಗ್ಗಿನ ಉದಯದಲ್ಲಿ ಪೂಜೆಗಳನ್ನು ಮಾಡುತ್ತಾ ತಮ್ಮಯ ಮನೆಯಲ್ಲಿ ಶುಭಗಳು ನಡೆಯಬೇಕೆಂಬ ಮನೋಭಿಲಾಷೆಯನ್ನು ಹೊಂದಿದ್ದು ಆ ಭಗವಂತನನ್ನು ಆರಾಧನೆ ಮಾಡುತ್ತಾ ಮಂತ್ರಗಳನ್ನು ಜಪಿಸುವ ಮೂಲಕ, ಶ್ಲೋಕಗಳನ್ನು ಹೇಳುವ ಮೂಲಕ, ಸ್ತೋತ್ರಗಳನ್ನು ಪಠನೆ ಮಾಡುವ ಮೂಲಕ ನಾವುಗಳು ಆ ಭಗವಂತನನ್ನು ಪ್ರಾರ್ಥಿಸುತ್ತೇವೆ. ದೇವರನ್ನು ಮನಸ್ಫೂರ್ತಿಯಾಗಿ ನಾವು ಪೂಜೆ ಮಾಡಿ ನಮಸ್ಕರಿಸುವುದರಿಂದ ನಮ್ಮಯ ಸಕಲ ಕೋರಿಕೆಗಳೆಲ್ಲವೂ ಕೂಡ ಭಗವಂತನ ಆಶೀರ್ವಾದದಿಂದ ಶೀಘ್ರವಾಗಿ ನೆರವೇರುತ್ತವೆ ಎಂದು ನಾವು ನಂಬುತ್ತೇವೆ. ಆದರೆ ಮತ್ತೆ ಕೆಲವರು ತಮಗೆ ಇಷ್ಟ ಬಂದ ಸಮಯದಲ್ಲಿ ಪೂಜೆಗಳನ್ನು ಮಾಡುತ್ತಾ ಇರುತ್ತಾರೆ. ಪೂಜೆಯನ್ನು ಮಾಡಲು ಯಾವುದೇ ಒಂದು ಸಮಯ ಇಲ್ಲವೇ ಸಂದರ್ಭ ಅನ್ನೋದು ನಾವು ಗಣನೆಗೆ ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲವೆಂದು ಮತ್ತೆ ಕೆಲವರು ಅಂದುಕೊಳ್ಳುತ್ತಾರೆ. ಆದರೆ ಯಾವುದಕ್ಕಾದರೂ ಸಮಯ ಹಾಗೂ ಸಂದರ್ಭ ಅನ್ನೋದು ತಪ್ಪದೇ ನಾವುಗಳು ಅನುಸರಿಸಬೇಕು. ಆದರೆ ಯಾವ ಸಮಯದಲ್ಲಿ ನಾವುಗಳು ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಪೂಜೆಯನ್ನು ಮಾಡಿದರೆ ಒಳ್ಳೆಯ ಫಲಿತಾಂಶಗಳನ್ನು ನಾವು ಪಡೆಯಬಹುದು. ಹಾಗೆಯೇ ಆ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಎನ್ನುವ ವಿಷಯಗಳ ಬಗ್ಗೆ ಈ ದಿನ ನಾವು ಈ ವಿಡಿಯೋ ಮೂಲಕ ತಿಳಿಯೋಣ. ಪ್ರತಿದಿನವೂ ಕೂಡ ಬೆಳಗ್ಗೆ ಉದಯ ವೇಳೆಯಲ್ಲಿ ನಿದ್ದೆಯಿಂದ ಎದ್ದ ತಕ್ಷಣ ಬಹಳಷ್ಟು ಮಂದಿ ಜನರು ಭಗವಂತನನ್ನು ಸ್ಮರಿಸುತ್ತಾ ತಮ್ಮಯ ಎರಡೂ ಹಸ್ತಗಳನ್ನು ನೋಡುತ್ತಾ ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೆ ಗೌರಿ, ಪ್ರಭಾತ ಕರದರ್ಶನಂ ಅಂತ ಹೇಳಿ ನಮಸ್ಕರಿಸುತ್ತಾ ತಮ್ಮಯ ದಿನಚರ್ಯವನ್ನು ಪ್ರಾರಂಭಿಸುತ್ತಾ ಇರುತ್ತಾರೆ. ಪೂಜಾ ವಿಧಾನಕ್ಕೆ ಸರಿಯಾದ ಸಮಯ ಅಂದರೆ ಬ್ರಹ್ಮ ಮುಹೂರ್ತ ಹಾಗೂ ಸಂಧ್ಯಾ ಸಮಯ. ಈ ಬ್ರಹ್ಮ ಮುಹೂರ್ತದಲ್ಲಿ ನಾವುಗಳು ಪೂಜೆಗಳನ್ನು ಮಾಡುವುದರಿಂದ ನಾವು ಅಂದುಕೊಂಡಂಥ ಕೆಲಸ ಕಾರ್ಯಗಳು ಅನ್ನುವು ವಿಜಯವಂತವಾಗಿ ನಡೆಯುತ್ತವೆ. ಈ ಬ್ರಹ್ಮ ಮುಹೂರ್ತ ಅಂದರೆ ಇದನ್ನು ಬ್ರಾಹ್ಮಿ ಮುಹೂರ್ತ ಅಂತಲೂ ಕೂಡ ಕರೆಯುತ್ತಾರೆ. ಬೆಳಗ್ಗೆ ಮೂರು ಗಂಟೆ ಮೂವತ್ತು ನಿಮಿಷದಿಂದ ಐದು ಗಂಟೆಗಳ ಮಧ್ಯೆ ಇರುವಂತಹ ಸಮಯವನ್ನು ಬ್ರಹ್ಮ ಮುಹೂರ್ತ ಇಲ್ಲವೇ ಬ್ರಾಹ್ಮಿ ಮುಹೂರ್ತ ಅಂತ ಕರೆಯುತ್ತಾರೆ. ಈ ಸಮಯದಲ್ಲಿ ನಮ್ಮಯ ಮನಸ್ಸು ಅನ್ನೋದು ಯಾವುದೇ ಕಲ್ಮಶ ಅನ್ನೋದು ಇಲ್ಲದೆ ಪ್ರಶಾಂತವಾಗಿ ಇರುತ್ತದೆ. ಆದ್ದರಿಂದ ಈ ಸಮಯದಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಅನ್ನೋದು ನಾವು ಪ್ರಾರಂಭಿಸಬಹುದು. ಅಷ್ಟೇ ಅಲ್ಲದೆ ಸೂರ್ಯನು ಉದಯಿಸುವ ಮುಂಚೆಯೇ ನಾವುಗಳು ಪೂಜೆಯನ್ನು ಮಾಡಿ ಮುಗಿಸುವುದರಿಂದ ಎಲ್ಲ ವಿಧದಲ್ಲೂ ಕೂಡ ಶುಭಕರವಾದ ಫಲಿತಾಂಶಗಳನ್ನು ನಾವು ಪಡೆಯಬಹುದು. ಬ್ರಹ್ಮ ಮುಹೂರ್ತದಲ್ಲಿ ಪೂಜೆಗಳು, ಜಪವಿಧಾನಗಳು ಹಾಗೂ ಹೋಮಗಳನ್ನು ನಿರ್ವಹಿಸಲು ಎಷ್ಟೋ ಪವಿತ್ರವಾದ ಸಮಯ ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಬ್ರಹ್ಮ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಲು ಸಾಧ್ಯವಾಗದವರು ಬೆಳಗಿನ ಉದಯವೇ ಹತ್ತು ಗಂಟೆ ಒಳಗೆ ಪೂಜೆಯನ್ನು ಮಾಡುವುದು ಉತ್ತಮ. ಸ್ವಲ್ಪ ಆಲಸ್ಯವಾದರೆ ಹನ್ನೊಂದು ಗಂಟೆಯವರೆಗೂ ಕೂಡ ಪರವಾಗಿಲ್ಲ. ಆದರೆ ಮಧ್ಯಾಹ್ನದ ಸಮಯದಲ್ಲಿ ಪೂಜೆ ಅನ್ನೋದು ಅಷ್ಟು ಒಳ್ಳೆಯದಲ್ಲ ಅಂತ ಪಂಡಿತರು ಹೇಳುವರು. ಪುರಾಣಗಳ ಪ್ರಕಾರ ಶಿವಪಾರ್ವತಿಯರು ಸಾಯಂಕಾಲ ಸಮಯದಲ್ಲಿ ಈ ಭೂಮಿಯ ಮೇಲೆ ಸಂಚರಿಸುತ್ತಾರೆಂದು. ಆದ್ದರಿಂದ ನಾವುಗಳು ಶಿವಪಾರ್ವತಿಯರ ಆಶೀರ್ವಾದ ಪಡೆಯಲು ಸಾಯಂಕಾಲ ಸಮಯದಲ್ಲಿ ಪೂಜೆಯನ್ನು ಮಾಡುತ್ತೇವೆ. ಸಾಯಂಕಾಲ ಪೂಜೆಗಳಿಗೆ ತುಂಬ ಪ್ರಾಧಾನ್ಯತೆಯನ್ನು ಕೂಡ ನಾವು ನೀಡುತ್ತೇವೆ. ಸಾಯಂಕಾಲ ಪ್ರದೋಷ ಸಮಯದಲ್ಲಿ ನಾವು ಪೂಜೆಯನ್ನು ವಿಶೇಷವಾಗಿ ಕೂಡ ಮಾಡುತ್ತೇವೆ. ಹಾಗೆಯೇ ಸಾಯಂಕಾಲ ಸಮಯದಲ್ಲಿ ನಾವು ಪೂಜೆಯನ್ನು ಮಾಡುವಾಗ ಗಂಟೆಯನ್ನು ಒಡೆಯಬಾರದು ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಏಕೆಂದರೆ ಸೂರ್ಯಾಸ್ತ ಸಮಯದ ನಂತರ ದೇವದೇವತೆಗಳು ವಿಶ್ರಾಂತಿಯನ್ನು ಪಡೆಯುತ್ತಾ ಇರುತ್ತಾರೆ. ಅಂತಹ ಸಮಯದಲ್ಲಿ ಅವರನ್ನು ಎಬ್ಬಿಸುವುದು ಸರಿಯಲ್ಲವೆಂದು ನಂಬುತ್ತಾರೆ. ಅದಕ್ಕೆ ಸೂರ್ಯಾಸ್ತದ ನಂತರ ನಾವುಗಳು ಗಂಟೆಯನ್ನು ಒಡೆಯಬಾರದು. ಈ ವಿಷಯವನ್ನು ಎಲ್ಲರೂ ಕೂಡ ನೆನಪಿನಲ್ಲಿ ಇಟ್ಟುಕೊಳ್ಳಿ. ಪೂಜಾ ಸಮಯದಲ್ಲಿ ನಾವು ದೀಪವನ್ನು ಹಚ್ಚಿಟ್ಟ ನಂತರ ಆ ದೀಪ ಅನ್ನೋದು ನಂದಿ ಹೋದರೆ ಅಪಶಕುನವೆಂದು ನಾವು ಪರಿಗಣಿಸುತ್ತೇವೆ. ಒಂದು ವೇಳೆ ಏನಾದರೂ ದೀಪ ಅನ್ನೋದು ಆರಿ ಹೋದರೆ ದೇವತೆಗಳು ನಮ್ಮಯ ಮೇಲೆ ಅಸಂತೃಪ್ತಿಯಿಂದ ಇದ್ದಾರೆಂದು ನಾವು ಅಂದುಕೊಳ್ಳುತ್ತೇವೆ. ಪೂಜಾ ಸಮಯದಲ್ಲಿ ದೀಪವು ಏನಾದರೂ ಆರಿ ಹೋದಾಗ ಅದು ಗಾಳಿ ಇಲ್ಲವೇ ತಕ್ಕ ಮಟ್ಟಿಗೆ ಬತ್ತಿಯಲ್ಲಿ ಎಣ್ಣೆ ಇಲ್ಲದೆ ಹೋದಾಗ ಇಲ್ಲವೇ ಇತರೆ ಕಾರಣಗಳಿಂದಲೂ ಕೂಡ ಇರಬಹುದು. ಆದ್ದರಿಂದ ಬೆಳಗಿಸಿದಂತಹ ದೀಪವು ಆರಿ ಹೋದರೆ ಭಗವಂತನಿಗೆ ಕ್ಷಮಾಪಣೆ ಹೇಳಿ ಮತ್ತೆ ನಾವು ದೀಪವನ್ನು ಬೆಳಗಿಸಬೇಕು. ಮನೆಯಲ್ಲಿ ಪ್ರತಿದಿನವೂ ಕೂಡ ಪೂಜಾ ಕೋಣೆಯಲ್ಲಿ ದೇವರ ಮುಂದೆ ವೀಳ್ಯದೆಲೆಗಳನ್ನು ಇಟ್ಟು ನಾವು ಪೂಜೆ ಮಾಡಿದ್ದೇ ಆದಲ್ಲಿ ನಾವು ಮಾಡಿದ ಪೂಜಾ ಫಲಿತಾಂಶ ಅನ್ನೋದು ಖಚಿತವಾಗಿ ದೊರೆಯುತ್ತದೆ. ದೇವರಿಗೆ ಇಡುವಂತಹ ನೈವೇದ್ಯ ಅನ್ನೋದು ಯಾವಾಗಲೂ ವೀಳ್ಯದೆಲೆಗಳ ಮೇಲೆ ಇಡುವುದು ಉತ್ತಮ. ಈ ರೀತಿ ಇಡುವುದರಿಂದ ನೈವೇದ್ಯವನ್ನು ಭಗವಂತನು ಸ್ವೀಕರಿಸುತ್ತಾನೆ ಅಂತ ನೆನಪಿನಲ್ಲಿ ಇಟ್ಟುಕೊಳ್ಳಿ. ಹಾಗೆಯೇ ದೀಪಾರಾಧನೆ ಮಾಡುವ ಮುನ್ನ ದೀಪದ ಕೆಳಗೆ ವೀಳ್ಯದೆಲೆಯನ್ನು ಖಚಿತವಾಗಿ ಇಡಬೇಕು. ಹಾಗೆಯೇ ಪ್ರತಿದಿನವೂ ಕೂಡ ಮನೆಯಲ್ಲಿ ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ನಾವು ಪೂಜೆ ಮಾಡುವುದರಿಂದ ನಮ್ಮಯ ಮನೆಯಲ್ಲಿ ಐಶ್ವರ್ಯ ಸಂಪತ್ತು ಅನ್ನೋದು ಪ್ರಾಪ್ತಿಸುತ್ತದೆ. ಪ್ರತಿಕೂಲ ಶಕ್ತಿಗಳು ಅನ್ನೋವು ಮನೆಯಿಂದ ತೊಲಗಿ ಹೋಗುತ್ತದೆ ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಮುಖ್ಯವಾಗಿ ಪೂಜೆಯನ್ನು ಮಾಡುವಂತಹ ಕೋಣೆಗೆ ಬಾಗಿಲುಗಳು ಅನ್ನೋವು ಇರಬೇಕು. ಒಂದು ವೇಳೆ ಏನಾದರೂ ನಿಮ್ಮಯ ಪೂಜಾ ಕೋಣೆಗೆ ಬಾಗಿಲು ಅನ್ನೋದು ಇಲ್ಲದೆ ಹೋದರೆ ಖಚಿತವಾಗಿ ಒಂದು ಡೋರ್ ಕರ್ಟನನ್ನು ಉಪಯೋಗಿಸಬೇಕು. ಇನ್ನು ರಾತ್ರಿ ಸಮಯದಲ್ಲಿ ಪೂಜೆಗಳನ್ನು ಮಾಡುವುದು ಸರಿಯಾದ ಪದ್ಧತಿಯಲ್ಲ. ರಾತ್ರಿ ಪೂಜೆಗಳು ಕೇವಲ ದುಷ್ಟಶಕ್ತಿಗಳನ್ನು ಆವಾಹನೆ ಮಾಡಲು ಮಾತ್ರ ಪೂಜೆಗಳನ್ನು ಮಾಡುತ್ತಾರೆ.
ಹಾಗೆಯೇ ದೈವಾನುಗ್ರಹವನ್ನು ಪಡೆಯಲು ನಾವು ಪ್ರತಿದಿನವೂ ಕೂಡ ಎರಡು ಬಾರಿ ಪೂಜೆಗಳನ್ನು ಮಾಡಬೇಕಾಗಿರುತ್ತದೆ. ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ, ಮತ್ತೊಮ್ಮೆ ಪ್ರದೋಷ ಕಾಲದಲ್ಲಿ ಮಾಡುವುದರಿಂದ ಸತ್ಫಲಿತಗಳು ಅನ್ನುವು ಶೀಘ್ರವಾಗಿ ನಮಗೆ ಲಭಿಸುತ್ತದೆ ಅಂತ ಪಂಡಿತರು ಹೇಳುತ್ತಾರೆ. ನಾವು ಪೂಜೆ ಮಾಡುವ ಸಮಯದಲ್ಲಿ ಪೂಜೆಗೆ ಉಪಯೋಗಿಸುವಂತಹ ಹೂಗಳು ಏನಾದರೂ ಕೈಜಾರಿ ಕೆಳಗೆ ಬಿದ್ದರೆ ಆ ಹೂಗಳನ್ನು ನಾವು ಉಪಯೋಗ ಮಾಡಬಾರದು. ಒಂದು ವೇಳೆ ಏನಾದರೂ ಹೂಗಳನ್ನು ನಾವು ವಾಸನೆ ನೋಡಿ ಆ ಹೂಗಳಿಂದ ಕೂಡ ನಾವು ಪೂಜೆಯನ್ನು ಮಾಡಬಾರದು. ಇದರ ಜೊತೆಗೆ ಮುದುಡಿ ಹೋದಂತಹ ಹೂಗಳು, ಒಣಗಿ ಹೋದಂತಹ ಹೂಗಳನ್ನು ಕೂಡ ನಾವು ಪೂಜಾ ಸಮಯದಲ್ಲಿ ಉಪಯೋಗಿಸಬಾರದು.
ಹಾಗೆಯೇ ಜ್ಯೋತಿಷ್ಯ ಪಂಡಿತರು ಹೇಳಿದಂತೆ ಯಾವ ದೇವ ದೇವತೆಗಳಿಗೆ ಯಾವ ನೈವೇದ್ಯವನ್ನು ಇಡಬೇಕು ಅಂತ ನಾವು ಅರಿತು ಅಂತಹ ನೈವೇದ್ಯವನ್ನು ನಾವು ದೇವರಿಗೆ ಸಮರ್ಪಿಸುವುದರಿಂದ ನಮ್ಮಯ ಕೋರಿಕೆಗಳು ಅನ್ನುವು ಶೀಘ್ರವಾಗಿ ನೆರವೇರುತ್ತದೆ. ನಾವು ಪೂಜೆ ಮಾಡುವಂತಹ ಪೂಜಾ ಕೋಣೆಯಲ್ಲಿ ಏನಾದರೂ ಅಲ್ಲಿಯೂ ಕಾಣಿಸಿದರೆ ಅದು ಶುಭ ಸಂಕೇತವಾಗಿ ನಾವು ಪರಿಗಣಿಸಲಾಗುತ್ತದೆ. ವಿಶೇಷವಾಗಿ ವಿನಾಯಕನಿಗೆ ಬಿಳಿ ಎಕ್ಕದ ಹೂಗಳಿಂದ ಅಂದರೆ ಅರ್ಕದ ಹೂಗಳಿಂದ ನಾವು ವಿನಾಯಕನನ್ನು ಆರಾಧನೆ ಮಾಡುವುದರಿಂದ ವಿನಾಯಕನ ಅನುಗ್ರಹ ಅನ್ನೋದು ನಮಗೆ ದೊರೆತು ನಾವು ಅಂದುಕೊಂಡ ಕೆಲಸ ಕಾರ್ಯದಲ್ಲಿ ಯಾವುದೇ ಒಂದು ವಿಘ್ನ ಅನ್ನೋದು ಇದ್ದರೆ ಆ ವಿಘ್ನಗಳು ಅನ್ನುವು ತೊಲಗಿ ಹೋಗುತ್ತದೆ. ಹಾಗೆಯೇ ಭಗವಂತನ ಅನುಗ್ರಹದಿಂದ ನಮಗೆ ವಿಶೇಷ ಫಲಪ್ರಾಪ್ತಿ ಅನ್ನುವುದು ದೊರೆಯುತ್ತದೆ. ಹಾಗೆಯೇ ಸೂರ್ಯ ಭಗವಾನನಿಗೂ ಕೂಡ ಈ ಬಿಳಿ ಅರ್ಕದ ಹೂಗಳಿಂದ ನಾವು ಆರಾಧನೆ ಮಾಡಿದ್ದೇ ಆದಲ್ಲಿ ಸೂರ್ಯ ಭಗವಾನನು ನಮಗೆ ಆರೋಗ್ಯವನ್ನು ಪ್ರಸಾದಿಸುತ್ತಾನೆ ಅಂತ ಭಕ್ತರ ವಿಶ್ವಾಸವಾಗಿದೆ. ಬಿಲ್ವದಳಗಳಿಂದ ಏನಾದರೂ ನಾವುಗಳು ಮಹಾಶಿವನನ್ನು ಆರಾಧನೆ ಮಾಡಿದ್ದೇ ಆದಲ್ಲಿ ಆ ಪರಮೇಶ್ವರನು ಸಂತೃಪ್ತಿ ಹೊಂದಿ ನಮ್ಮಯ ಕೋರಿಕೆಗಳನ್ನು ನೆರವೇರಿಸುತ್ತಾರೆ. ದೇವರ ಪೂಜೆಗೆಂದೇ ನಾವುಗಳು ವಿಶೇಷವಾಗಿ ದೇವರ ಕೋಣೆಯಲ್ಲಿ ಅರಿಶಿನ, ಕುಂಕುಮ ಹಾಗೂ ಪೂಜೆಗೆ ಬೇಕಾದ ಸಾಮಗ್ರಿಗಳನ್ನು ನಾವು ಸಪರೇಟಾಗಿ ಇಟ್ಟುಕೊಳ್ಳಬೇಕು. ನಾವು ಪೂಜೆ ಮಾಡುವ ಸಮಯದಲ್ಲಿ ಯಾರಾದರೂ ನಮ್ಮಯ ಮನೆಗೆ ಅತಿಥಿಗಳು ಬಂದರೆ ಅವರನ್ನು ನಿರ್ಲಕ್ಷ್ಯದಿಂದ ನಾವು ನೋಡದೆ ಅವರೇ ದೇವರೆಂದು ಭಾವಿಸಿ ಮೊದಲು ಅವರ ಕ್ಷೇಮ ಸಮಾಚಾರವನ್ನು ವಿಚಾರಿಸಿ ಅವರಿಗೆ ಅನುಕೂಲವಾಗುವಂತೆ ನಾವು ವರ್ತಿಸಬೇಕು. ತದನಂತರ ಪೂಜಾ ಸಮಯದಲ್ಲಿ ನಾವು ಇಟ್ಟಂಥ ಹೂಗಳು ಏನಾದರೂ ಒಣಗಿ ಹೋಗಿದ್ದಲ್ಲಿ ಮಾರನೇ ದಿನವೇ ಆ ಹೂಗಳನ್ನು ನಾವು ತೆಗೆದು ಯಾವುದಾದರೂ ಒಂದು ಮರದ ಬುಡದಲ್ಲಿ ಇಡಬೇಕು. ಹಾಗೆಯೇ ದೀಪಗಳನ್ನು ಬೆಳಗಿಸುವಂತಹ ಪ್ರತಿಯೊಬ್ಬರೂ ಕೂಡ ದೀಪವು ಆರಿ ಹೋದಾಗ ಇಲ್ಲವೇ ಎಣ್ಣೆ ಇಲ್ಲದೆ ಏನಾದರೂ ಆ ದೀಪವು ನಂದಿ ಹೋದಾಗ ಆ ಬತ್ತಿಯನ್ನು ತೆಗೆದು ನಾವು ಪಕ್ಕದಲ್ಲೇ ಇಡಬೇಕೇ ಹೊರತು ದೀಪವು ಆರಿ ಹೋದ ಮೇಲೆ ಆ ಬತ್ತಿಯನ್ನು ದೇವರ ಕೋಣೆಯಲ್ಲಿ ಹಾಗೇ ಇಡಬಾರದು. ಒಂದು ವೇಳೆ ಏನಾದರೂ ಹಾಗೇ ಇಟ್ಟಲ್ಲಿ ದರಿದ್ರ ಲಕ್ಷ್ಮಿಯನ್ನು ಸ್ವತಃ ನಾವುಗಳೇ ಆಹ್ವಾನ ಮಾಡಿದಂತೆ ಆಗುತ್ತದೆ. ಆದ್ದರಿಂದ ದೀಪವನ್ನು ಹಚ್ಚಿದ ಮೇಲೆ ಆ ದೀಪದಲ್ಲಿನ ಎಣ್ಣೆಯೆಲ್ಲ ಮುಗಿದ ಮೇಲೆ ದೀಪ ಅನ್ನೋದು ಆರಿ ಹೋಗುತ್ತದೆ. ಇಂತಹ ಬತ್ತಿಗಳನ್ನು ನಾವು ಯಾವುದೇ ಕಾರಣಕ್ಕೂ ದೇವರ ಕೋಣೆಯಲ್ಲಿ ಇಡಬಾರದು. ಆರಿ ಹೋದ ತಕ್ಷಣವೇ ನಾವು ಆ ಬತ್ತಿಗಳನ್ನು ತೆಗೆದು ಯಾವುದಾದರೂ ಒಂದು ಪವಿತ್ರವಾದ ಮರದ ಬುಡದಲ್ಲಿ ಇಡಬೇಕು.
ದಕ್ಷಿಣ ದಿಕ್ಕಿನಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಾವು ದೀಪವನ್ನು ಬೆಳಗಿಸಬಾರದು. ಕೆಲವು ಮಂದಿ ಪೂಜೆಯಲ್ಲಿ ತುಳಸಿ ದಳಗಳನ್ನು ಉಪಯೋಗಿಸುತ್ತಾರೆ. ಈ ತುಳಸಿ ದಳಗಳು ಅಂದರೆ ಮಹಾವಿಷ್ಣುವಿಗೆ ತುಂಬ ಪ್ರೀತಿಕರ ಅಂತ ಗ್ರಂಥಗಳಲ್ಲಿ ಹೇಳಲಾಗಿದೆ. ಆದರೆ ಸಾಯಂಕಾಲ ಸಮಯದಲ್ಲಿ ನಾವುಗಳು ಯಾವುದೇ ಕಾರಣಕ್ಕೂ ಕೂಡ ಪೂಜೆಯಲ್ಲಿ ತುಳಸಿ ದಳಗಳನ್ನು ನಾವು ಉಪಯೋಗಿಸಬಾರದು. ಪೂಜಾ ಕಾರ್ಯ ಮುಗಿದ ಮೇಲೆ ಆಗಿಂದಾಗ್ಗೆ ನಾವುಗಳು ಪೂಜೆಗೆ ಉಪಯೋಗಿಸಿದ ಮಲಿನಕಾರಿ ವಸ್ತುಗಳಾದ ಪೂಜೆಗೆ ಉಪಯೋಗಿಸಿದ ಅಗರಬತ್ತಿಯಿಂದ ಬರುವಂತಹ ಧೂಳು ಆಗಿರಬಹುದು, ದೀಪವನ್ನು ಹಚ್ಚಿಟ್ಟಾಗ ಅಲ್ಲಿ ಉಳಿಯುವಂಥ ಬತ್ತಿಗಳು ಆಗಿರಬಹುದು, ದೇವರಿಗೆ ನೈವೇದ್ಯವಾಗಿ ಇಡುವಂತಹ ಕೆಲವೊಂದು ಹಣ್ಣು ಹಂಪಲುಗಳು ಆಗಿರಬಹುದು, ಒಣಗಿ ಹೋದಂಥ ವೀಳ್ಯದೆಲೆಗಳು ಆಗಿರಬಹುದು. ಹಾಗೆಯೇ ಈ ರೀತಿಯಾಗಿ ನಾನಾ ವಿಧವಾಗಿ ನಾವು ದೇವರ ಆರಾಧನೆಯಲ್ಲಿ ಇಟ್ಟಾಗ ಮಾರನೇ ದಿನ ಇವೆಲ್ಲವೂ ಕೂಡ ಒಣಗಿ ಹೋಗುತ್ತದೆ. ಇವೆಲ್ಲವನ್ನು ತೆಗೆದು ನಾವು ಯಾವುದಾದರೂ ಒಂದು ಗಿಡದ ಬುಡದಲ್ಲಿ ಹಾಕಬೇಕು. ಈ ರೀತಿ ಯಾವಾಗಲೂ ಕೂಡ ನಮ್ಮಯ ದೇವರ ಕೋಣೆಯು ಸ್ವಚ್ಛವಾಗಿ ಶುಭ್ರವಾಗಿ ಇಟ್ಟುಕೊಳ್ಳಬೇಕು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.